ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟಿಗೆ ಬಂದೆ ನೋಡ್ರಿ. ಹರಿಹರ ಮಾರ್ಕೆಟ್ ಪ್ರತಿ ಮಂಗಳವಾರ ಬೆಳಗ್ಗೆ ಅದು, ಮಂಗಳವಾರ ಬೆಳಗ್ಗೆ ಇರ್ತದೆ. APMC market ಒಳಗೆ ಅದು.
ಮರಿ
ಇವು ದೊಡ್ಡ ಸೈಜ್ ಮರಿ ಇದಾವೆ ನೋಡ್ರಿ ಎಲ್ಲ. ಲೈವ್ ವೇಟ್ ಒಳಗೆ ಒಂದು 25 28 kg ಮರಿ ಇದಾವೆ. ದೊಡ್ಡ ಸೈಜ್ ಮರಿ ಇದಾವೆ. ಏನು ರೇಟ್ ಇದಾವ ಅಂದ ಇವೆಲ್ಲ?
ಎಲ್ಲ 13 14 ರೀ.
13 14 ರೀ. ये सब बड़े साइज के बच्चे हैं, 13,500 14,500 रुपये पड़ते हैं। लाइव वेट में 25 28 kg तक है बच्चे इसमें, 25 प्लस ही है।
ಅಣ್ಣ ಯಾರು ಇದೆಂದ ಅದೊಂದು
ಕಟಕರು ಕೆಂದ ಕೇಳಾಕತ್ತಾರ ನೋಡ್ರಿ, ಕೆಂದ ಮರಿ. ಇವೆಲ್ಲ ಒಂದು 16 18 kg ಮರಿ ಇದಾವ ನೋಡ್ರಿ. ವಿಡಿಯೋ ಕಾಲ್ ಒಳಗೆ ತೋರ್ಸತ್ತಾರ ಮರಿ.
ಅಕ್ಕನ್ ತಗೊಳ್ಳಲೇ ಮರೆ, ನಮ್ ತಲೆ ಏನಿಲ್ಲ. ಏ ಇವು ಏನ್ ಎಲ್ಲರ ಕೈಯಾಗ ಶಾಂತಿ ಬಿಡ್ಬೇಕ ಎತ್ತ ಮರೆ.
ಏನ ಒಂದು 500.
ಏನು ರೇಟ್ ಇದೆ ಅಣ್ಣ ಇವೆಲ್ಲ ಜೋಡಿ?
ಜೋಡಿ 18 ಉರಿ ಆದ್ರೆ
18.5 ಆದರೆ ಕೊಡೋದು. 18.5. ಎಷ್ಟಣ್ಣ ಇದು ಬಲ್ ಮರಿ? ಬಿಳ್ಕಾಲ್ ಎಷ್ಟಿದೆ ಬಳ್ಳ?
11.5 ಕೊಡು.
11,500 ರೂಪಾಯಿ ನೋಡ್ರಿ. 800 ಮರಿ ಏನಪ್ಪ ಅಂದರೆ ಅದ್ರೊಳಗೆ ಭಾಳ ಬರ್ತಾವ. ಹರಿಹರ ಹರಿಹರ ನೆಮ್ಮದವ್ರು. ಇವೆಲ್ಲ ಕೊಂಬ್ ಕಿತ್ತಾವ ನೋಡ್ರಿ, ಕೊಂಬ್ ಕಿತ್ತಾವೆಲ್ಲ, ಕೊಂಬ್ ಕಿತ್ತಾವ. ಇದನ್ನು ಚೆನ್ನಾಗೈತಿ, ಕೊಂಬ್ ಕೀಳಿಸ್ಕೋಬೇಕು. ಇದು ಒಂದು ಕೊಂಬ್ ಕಿತ್ತಾವ ಇದಾವು, ಅದು ಇದಾವು, ಮಿಕ್ಸ್ ಇದಾವೆ. ಏನು ರೇಟ್ ಆಗ್ತಾವ ಮಂಜಣ್ಣ ಇವೆಲ್ಲ?
ಇವೆಲ್ಲ 13 12 ರೀ.
13 12.5 14. ಇದೇನು ಉಲ್ಟಾಲ ಕೇಳತ್ತೀವಿ. 12ರಿಂದ 14,000 ಮಟ್ಟ ಇದಾವೆ. 12.5 से 14,000 तक है इसमें। और खिलाने के बच्चे थोड़ा कीमत ज़्यादा है। देखो ये 11,500 रुपये बताया खिलाने का बच्चा। ಇಲ್ಲ ಐತೆ ನೋಡ್ರಿ,
ಫೈಟ್ರಿ ಫೈಟ್ರಿ
ಇದು ಐತೆ ನೋಡ್ರಿ. 800 ಮರಿ ಹೆಂಗೈತಿ, ಭಾರಿ ಚೆನ್ನಾಗೈತಿ. ಪಕ್ಕ ಜವಾರಿ ಪ್ಯೂರು, ದಪ್ಪ ಕಾಲ ಐತೆ ನೋಡ್ರಿ. ಎಷ್ಟದ ಪ್ರಶಾಂತ್ ಅಂತ ರೇಟ್?
12 ರೀ.
12.5, 12,500 रुपये बता रहे। देखो नस्ल में अच्छा है, गोल गोल डबल वन का बच्चा है।
ಕೊಂಬಿದಾವೆಲ್ಲ.
ಅಣ್ಣ ವೈಟ್ ವಿಡಿಯೋ ಮಾಡ್ತೀಯ ಅಣ್ಣ? ಅಣ್ಣ ಅದೊಂದು ಚೆಂಡು
ಅದೊಂದು ಕಡ್ಲ ಐತೆ ನೋಡ್ರಿ, ಕಡ್ಲ ಚೆನ್ನಾಗೈತೆ, ಕಡ್ಲ ಚೆನ್ನಾಗೈತೆ. ಏನು ರೇಟ್ ಇದಾವಣ್ಣ ಇವೆಲ್ಲ? ಮಂಜಣ್ಣ ಏನು ರೇಟ್ ಇದಾವ? ಏನು ರೇಟ್ ಇದಾವ?
ಯಾವ ಸಕರ? 15.5 ಹೇಳಿದ್ವಿ ಸಕರ.
15.5, 15,500 ರೂಪಾಯಿ.
ಯಾರ ಸಕರ 15.5 ಕೊಡ್ತಾವಣ್ಣ, 13.5, 13,000, 14,000, 12.5 ಕೊಡ್ತಾವಣ್ಣ ಎಲ್ಲ.
ಓಸು ಗೋಸ್ತು ಅಂದ್ರೆ ಓಸು ಗೋಸ್ತು ಅಂದ್ರೆ ಒಂದು 12.5, 13,000 ಮಟ್ಟ ಕೊಡ್ತಾರ. ಸಿಂಗ್ ಸಿಂಗ್ ಅಂತ ಅಂದ್ರೆ 15.5, ಅದ್ರೊಳಗೆ ವ್ಯಾಪಾರ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ ನೋಡ್ರಿ.
ಕೊಡ್ತಾವಣ್ಣ, ದೊಡ್ಡ ಮರಿ ಅವು, 5 ಮರಿ.
ಬರ್ರಿ ಅಂತ ವಿಡಿಯೋ ಮಾಡ್ಕೊಂಡ್ ಬರ್ತೀನಿ. ಏ ನವೀನ, ಏನು ರೇಟ್ ಅದ ಕರಿಮರಿ? ಇದು 18,000 ರೂಪಾಯಿ. 18,000, 18,000 ರೂಪಾಯಿ. ಸ್ವಲ್ಪ ಕೊಂಬಿದಾವ, ಸ್ವಲ್ಪ ಏನಪ್ಪ ದುಬಾರಿ, ಯಾಕಂದ್ರೆ ಬಂದು ಹೋಯ್ತಾರೆ ಹುಡುಗರು ಆಡ್ಸಾಕ ಇಡ್ಸಕ್ಕೆ. ಎಲ್ಲ ಫಾರ್ಮಿಂಗ್ ಪರ್ಪಸ್ ಹೆಂಗೆ ಒಂದು 6,000-6,500 ಆಗ್ತಾವ ಶಿವ. ಓಸುತ್ತು ಅಂದ್ರೆ 7,500-8,000 ರೂಪಾಯಿ. 7,500-8,000 ರೂಪಾಯಿ. ಇನ್ನು ಈಗ ಮಾರ್ಕೆಟ್ ಶೂ ಅದ ನೋಡ್ರಿ, ಇಲ್ಲಿ ಕುರಿ ಬರತ್ತ ನೋಡ್ರಿ ಅಲ್ಲಿ. ಅಣ್ಣರಿಂದ ಹೆಂಗ್ ಬರೀ ನೋಡ್ರಿ, ಅಣ್ಣದ ಆರ್ಮಿ. ನಮಸ್ತೆ ಬರ್ರಿ. ಅಣ್ಣದ ಆರ್ಮಿ ಹೆಂಗ್ ಬರೀ ನೋಡ್ರಿ ಹಿಂದೆ. ಅವ್ರು ಕರಿಯಾಕತ್ತಾರ ಹೆಂಗ್ ಬರೋದ್ ನೋಡ್ರಿ ಅವ್ರ ಜೊತೆ ಹಿಂದೆ. ಕರೀರಿ ಅಣ್ಣ ನೋಡೋಣ, ಕರೀರಿ ನೋಡೋಣ, ಕರೀರಿ ಕರೀರಿ. ಹಾ ಅಲ್ಲ ನೋಡ್ರಿ, ಅದ ಅವ್ರ ಹಿಂದಿನ ಹೋದ್ ನೋಡ್ರಿ ಅಲ್ಲಿ ಕರೆದ್ರೆ ಅವ್ರು ಹೆಂಗ್ ಕರಿಯಾತಾರ ಹಂಗ ಯಾವ್ದೈತಿ. ಚೆನ್ನಾಗಿ. ಏನ್ ರೇಟ್ ಆಗ್ತಾವಣ್ಣ ಇವು ಹೆಣ್ಣು?
ಅವ 12-13 ಸಾವಿರ.
12-13 ಸಾವಿರ ರೂಪಾಯಿ ಆಗ್ತಾವ ನೋಡ್ರಿ. ಚೆನ್ನಾಗಿದಾವ ಎಲ್ಲ.
26,000 ಕೊಡ, ಇವು ನಡ್ಕೊಂಡು ಹೋಗು. ನೀವು ಒಯ್ಯಣ, ನಾ ಏನಲ್ಲ ಅನ್ನಕದನ್ನೆಲ್ಲ.
ಯಾವ ಎರಡು ಮರಿ? ಯಾವ ಎರಡು ಮರಿ ಅವು? 26,000 ರೂಪಾಯಿ. ಕೊಂಕಿತ ಇದೆ ನೋಡ್ರಿ ಗಣೇಶನ ಅಂಗಡಿ. 13,000 ರೂಪಾಯಿ ಗಣೇಶ ಅಣ್ಣ ಹತ್ರ. ಅವ್ರು ಎಷ್ಟು ಕೊಟ್ಟಾರ?
ಯಾರು ಕೊಟ್ಟಿಲ್ಲ ಅವನು ಅನಿಸ್ತಾ ಇಲ್ಲ.
ಅವ್ರು 26,000 ಕೊಟ್ಟು ಏನಂತಾರ ಅವ್ರು 8,000 ಅಂತಾರ.
ಎಷ್ಟಿದೆ ಅದ್ರಾಗೆ? 28,000 ಇದೆ.
28.
Nature lover Karnataka.
29 ಆತು.
ಬೆಳಿಗ್ಗೆ ಬೋಣಿಗೆ ಕಣ್ಣು ಮುಚ್ಚಿ ಕೊಡು.
29,000 ಕೊಟ್ಟಾರ ಅವ್ರಿಗೆ, ನೀ 26 ಅಂತಿ.
ಅಣ್ಣ ಕೊಡ್ಬೇಕು ಕೊಡೋಣ.
29.
ಹಾ, ಎರಡರಿಂದ 229.
2ರಿಂದ 29. ಅವ್ರದ್ದು ಎಷ್ಟು ಗಣೇಶನ ಅದು?
ಅವ್ರು 30 ಮೇಲೆ ಹೇಳ್ತಾ ಇದಾರೆ.
30 ಮೇಲೆ. ಯಾವ ಮರಿ ಅವು?
ಎರಡು
ಎರಡ ಇವು ಅಂತ ಉಲ್ಟಾ ತೋರ್ಸಿರಲ್ರಿ. ಎಲ್ಲಿದ್ದೀರಿ ನೀವು?
ಕೊಡ ತಮ್ಮ, ಬೆಳಿಗ್ಗೆ ಬೋಣಿ ಕೊಡ.
ಇನ್ನು ಬೆಳಗ್ಗೆ ನಿದ್ದೆ ಒಳಗಿದಾರ ಅವ್ರು, ಹೌದಾ?
ಇಟ್ಕೊಳ, ದೊಡ್ಡ ಇಟ್ಕೊಳ, ಇಟ್ಕೊಳ, ಕೊಡ್ತೀನಿ ಇಟ್ಕೊಳ.
ಹೂವನಾದ್ರ ಅವ್ರು. 30 ಮೇಲೆ ದೊಡ್ಡ ಮರಿ ಇದಾವ ಫ್ರೆಂಡ್ಸ್. ಇವತ್ತು ಇಲ್ಲೇ ಹಿಡ್ಕೊಂಡ್ ಹೋಗ್ತೀವಿ ನೋಡ್ರಿ ಇವೆಲ್ಲ. ನಿಮಗೆ ಈಗ ಅಲ್ಲಿ ತೋರ್ಸಿನಿ, ಈ ಕಡೆ ಬಂದಿನಿ, ಈ ಕಡೆ ತೋರಿಸ್ತೀನಿ ನೋಡ್ರಿ. ಇವೆಲ್ಲ ಕಡಿಮೆ ರೇಟಿನ ಮರಿ ನೋಡ್ರಿ ಇವೆಲ್ಲ. ಒಂದ್ 3, 3.5, 4,000 ರೂಪಾಯಿ ಆಗ್ತಾವ ಲಿಂಗ ಆಗ್ತಾವ. ಸ್ವಲ್ಪ ಸಸ್ತಾ ಮರಿ ನೋಡ್ರಿ ಇವು.
ಕೊಡ್ತೇವೆ ಟೈಮ್ ಬಂದ್ರೆ.
8, 10, 8 ಕಿಲೋ, 10 ಕಿಲೋ, 12 ಕಿಲೋ, ಹೌದಾ? ಇವೆಲ್ಲ ಕಡಿಮೆ ನೋಡ್ರಿ. ಹೆಣ್ಣು ಗುರಿ ಇದಾವ ನೋಡ್ರಿ. ಜವಾರಿ ಇದಾವ ನೋಡ್ರಿ. ಜವಾರಿ ಏನ್ ರೇಟ್ ಐತೆ ಅಣ್ಣ ಇದು? ಅಣ್ಣ ಏನ್ ರೇಟ್ ಐತೆ ಇದು? ಏನ್ ರೇಟ್ ಐತೆ ನೋಡ್ರಿ. ಜವಾರಿ ಇದಾವ 13.5, 13,500. ಈ ಕಡೆ ಮೇಕೆ, ಈ ಕಡೆ ಮೇಕೆ ಈಗ ಸಿಗ್ತಾವ ನೋಡ್ರಿ ಈ ಕಡೆ, ಹೌದಾ? ಆಮೇಲೆ ರೈತರು ಸಾಕಿದ್ದ, ರೈತರು ಸಾಕಿದೆಲ್ಲ ಐತ್ ನೋಡ್ರಿ ಇಲ್ಲಿ. ರೈತರು ಇಟ್ಕೊಂಡ್ ಮಾಡ್ತಾರ. ಮೇಕೆ ಮೇಕೆ ಭಾಳ ಬಂದ ನೋಡ್ರಿ ಇಲ್ಲಿ. ಎಲ್ಲ ಜವಾರಿ ಇದಾವ. ಇಂಥವೆಲ್ಲ ಒಂದು 8, 8,500 ಹಾಲಿಂದ ಐತ್ ನೋಡ್ರಿ ಇಲ್ಲಿ. ವ್ಯಾಪಾರ ಐತ್ ನೋಡ್ರಿ. 10 ಒಳಗೆ, 10 ಒಳಗೆ ಕೊಡಲ್ಲ ಅಂತಾರ. ತಡ್ರಿ, ನಿಮ್ಗೆ ಹೆಂಗೆ ಹಿಡ್ಕೊಂಡು ಹೋಗ್ತೀನಿ. ಇಲ್ಲಿ ನೋಡ್ರಿ, ಇಲ್ಲ ರೈತರೆಲ್ಲ ಸಾಕಿದ್ ಈ ಟೈಪ್ ತರ್ತಾರ. ಯಾವ್ರಿ ಗೌಡ್ರೆ? ಆ ಆ ಕಡೆ ಈ ಕಡೆ ಯಾಕೆ ಬಂದಿರ್ಬತ್ತ? ಆ ಕಡೆನೇ ಹೋಗ್ಬೇಕಿಲ್ಲ, ನೋಡಕ್ ಬಂದಿರಿ. ಬರ್ರಿ ಸಿಗನ್. ನಾಷ್ಟಾ ಗೀಷ್ಟ ಮಾಡಿರಿಲ್ಲ? ಯಾಕೆ ಕೇಳಿದ್ರಣ್ಣ?
ಕೇಳಿದ್ರು ಕೇಳಿಲ್ಲ.
ಯಾವ್ದು ಎಷ್ಟಕ್ಕೆ ಕೇಳಿಲ್ಲ. ಮೇಕೆ ಅದ ನೋಡ್ರಿ ಇಲ್ಲಿ ಮೇಕೆ. ಈ ಮಾರ್ಕೆಟ್ ಏನಪ್ಪಾ ಅಂದ್ರೆ ಈ ಕಡೆ ಸೈಡಿಗೆ ಬಂದ್ರೆ ಸ್ಟಾರ್ಟಿಂಗೇ ಮೇಕೆ, ಆಮೇಲೆ ಕುರಿ. ಈ ಟೈಪ್ ರೈತರು ಹಿಡ್ಕೊಂಬಂದು ಮಾರೋಗ್ಬಿಡ್ತಾರೆ. ನಿಮಗೆ ಮೇಕೆಗೆ ಬೇಕಂದ್ರೆ ಸ್ಟಾರ್ಟಿಂಗೇ ಬರ್ರಿ, ಈ ಟೈಪ್ ಸ್ಟಾರ್ಟಿಂಗೇ ಬರ್ರಿ. ಆ ಕಡೆ ದೊಡ್ಡ ಕುರಿ ತೋರಿಸ್ತೀನಿ ನಿಮಗೆ, ಹಂಗೆ ಹಿಡ್ಕೊಂಡು ಫಸ್ಟ್ ಇದು ನೋಡ್ಕೊಂಬಿಡ್ರಿ. ಯಾಕಂದ್ರೆ ಇವು ಯಾವಾಗೂ ಲೈವ್ ಈ ಟೈಪ್ ಲೈವ್ ಒಳಗೆ ತೋರಿಸಿಲ್ಲ ನಿಮಗೆ. ಇದು ಲೈವ್ ಟೈಪೇ ಈಗ ಹೆಚ್ಚು ಕಡಿಮೆ. ಇಲ್ಲಿ ನೋಡ್ರಿ ಇಲ್ಲಿ ಕುರಿ ಗಿರಿ ಮೇಕೆ, ದೊಡ್ಡ ಜಾತಿ ಮೇಕೆ ಅದ ನೋಡ್ರಿ ಇಲ್ಲಿ. ಸ್ವಲ್ಪ ಜವಾರಿ ಒಳಗೆ ಸ್ವಲ್ಪ ದೊಡ್ಡ ಬಂದವು. ಇದು ನೋಡ್ರಿ ಕಿವಿ ಎಷ್ಟು ದೊಡ್ಡದೈತಿ. ಎಷ್ಟು ಅಣ್ಣ ರೇಟ್ ಇದು? ಏ ತುಮಾರಿ ಚಲ ಘರ್ಕೆ ಪಾಲಿಸ್ ಕ್ಯಾ ರೇಟ್ వచ్చే ರೇಟ್ ಮಾಲೂಮ್ नहीं. ಮನೆಯೊಳಗೆ ಸಾಕಿದ್ದು ಕೊಟ್ಟು ಕಳ್ಸಾರ ಮಾರಕ್ಕಂತ. ಚೆನ್ನಾಗಿ ನೋಡ್ರಿ, ಕಿವಿ ಗಿವಿ ದೊಡ್ಡದಾವ. ಕ್ಯಾ ಈಗ 13-14,000 ರೂಪಾಯಿ ರೇಟ್ ಬೋಲ್ತಿ ಕಿ? ಹಾಂ ಹಾಂ ಏನ್ ರೇಟ್ ಇದಾವ ಅಂದಾಜು? 16.5. ಓಕೆ, ಅದೇ 13 14 ಅಂದೆ ನಾನು. 16.5. ದೊಡ್ಡ ಜೊತೆ ಇದಾವೆ ನೋಡ್ರಿ, ಕಿವಿ ಇದಾವು ಚೆನ್ನಾಗಿ. ಇದೆಷ್ಟು ಹೋತಾ?
16,000.
16,000 ರೂಪಾಯಿ ನೋಡ್ರಿ. ಎಲ್ಲ ರೈತರು ಇವರೆಲ್ಲ, ಇವರೇ ಸಾಕಿ ಇವರೇ ಮನೆಯಿಂದ ಮಾರಿ ಸಾಕು, ಅವರೇ ಡೈರೆಕ್ಟ್ ಬಂದು ಮಾಡತ್ತಾರ. ನಮಸ್ತೆ, ಯೂಟ್ಯೂಬ್ ಎಲ್ಲ ರೀಸೆಲರ್ಸ್ ಮಾಡ್ರೆ ತಗೊಂತಾರ. ಮತ್ತೇನ್ರಿ ನಾಗಣ್ಣ, ಆರಾಮಿದ್ರಿ?
ಇದೇ ಆರಾಮಲ್ಲ ಅಣ್ಣ.
ಹ್ಞೂ
ಎಲ್ಲೆಲ್ಲ ಸಿಪಿ
ಬರತ್ತ ತಡ್ರಿ, ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಸ್ವಲ್ಪ ಮೆತ್ತಿಗಿರೋವೆಲ್ಲ ಇಂಥವು ಕಟಗಿರ್ತಾವ ಅಂತಾರ. ಹೌದಾ? ಕಡಿಮೆ ರೇಟಿಗೆ ಕಟಗಿರ್ತಾವ ಅಂತಾರ. ಬರ್ರಿ, ನಿಮಗೆ ಈಗ ಕುರಿ ತೋರ್ಸನ್ ಬರ್ರಿ. ಅಲ್ಲ ಆಯ್ತು, ಕುರಿ ಮೇಕೆ ಅಲ್ಲ, ಅದು ರೈತರದ್ದು ಆಯ್ತು. ಇಲ್ಲಿ ತೋರ್ಸದಿ ನೋಡ್ರಿ. ಏನ್ರಿ ಆರಾಮಿದ್ರಿ? ಆರಾಮ್ ಆರಾಮ್. ಅಂಟಲ್ಲ ಒಂದು ವ್ಯಾಪಾರ ಐತೆ ನೋಡ್ರಿ. ಮೊಳೆ ಬಾಹುಬಲಿ
ನೋಡ್ರಿ, ಮುಗ್ದತ್ ನೋಡ್ರಿ.
ಎಷ್ಟಿಗೆ ತಗೊಂಡ್ರಿ ಇದು?
ಇದು 28.
27, 28. ಓಕೆ, 28,000 ರೂಪಾಯಿ ಚೆನ್ನಾಗೈತೆ. ಎಷ್ಟು ಬಡಿತ ಅಣ್ಣ ಮಟನ್ ಇದು? ಒಂದು 40 ಮೇಲೆ ಐತಲ್ಲ? 40 ಮೇಲೆ ಐತೆ ನೋಡ್ರೆ ಗೊತ್ತಾಗಿತ್ತು, 40 ಮೇಲೆ ಹೋಯ್ತು. ಹಬ್ಬ ಮಾಡಕ್ ತಂದಿರಿ? ಹಬ್ಬ ಮಾಡಕ್ ತಂದ ನೋಡಿ. ಹೌದೌದು. ಯಾತ್ರಿ ನೋಡೋಣ, ಯಾತ್ರಿ ಬಾಹುಬಲಿ. ಇಲ್ಲ ಇಲ್ಲ ಇಲ್ಲ, ಆಗಲ್ಲ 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 ಆಗಲ್ಲ. ಸುಮ್ ಕರೆಂಟ್ ಕೊಟ್ಟೆ ನಾನು ನೋಡೋಣ ಅಂತ, ಆಗಿಲ್ಲ ಅವ್ರ ಕೈಯಿಂದ. ಯಾವತ್ತು ಈ ಟೈಪ್ ಯಾರ ಜಾಗ ಕೊಡೋರು ಎತ್ತಕ್ ಹೋಗ್ಬಿಡ್ರಿ ಯಾರು. ನಾನು ಸುಮ್ಮನೆ ಅವ್ರಿಗೆ ನೋಡಿ ಹೇಳಿದ್ದಂಗೆ ನೋಡೋಣ. ಕರೆಂಟ್ ಐದಿಲ್ಲ ಅವ್ರದನ್ನ ಚೆಕ್ ಮಾಡಿದೆ, ಕರೆಂಟ್ ಇಲ್ಲ, ಅದು ಎತ್ತಕ್ ಆಗತ್ತಿಲ್ಲ. ನೀವು ಈ ಟೈಪ್ ಇದ್ರೊಳಗೆ ಎತ್ತಕ್ ಹೋಗ್ಬಿಡ್ರಿ ಯಾರ ಅಂದ್ರೆ. ಒಳ್ಳೆ ಸೊಂಟ ಒಳಗೆ ಕಡಿಮೆ ಐತೆ ನಾವು. ಹಂಗಾಗಿ ಸೊಂಟ ಒಳಗೆ ಕಡಿಮೆ ಇದೆ. ಎಷ್ಟು ರೇಟ್ ಇದೆ? ರೇಟ್ ಎಷ್ಟು? ಫೈನಲ್ 28, 28,000 ರೂಪಾಯಿ ಫೈನಲ್. ತಡ್ರಿ, ನನಗೆ ಒಂದು ಫೋನ್ ಬರೋದೈತಿ, ಸ್ಟಾಪ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಒಂದು ಕಾಲ್ ಬಂದಿದ್ದು ಹಂಗಾಗಿ ಕಟ್ ಮಾಡಿದ್ದೆ. ತಡ್ರಿ, ಇಲ್ಲಿಂದ ತೋರ್ಸ್ತೀನಿ. ಏನು ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ, ತೋರಿಸ್ತೀನಿ ಅಣ್ಣ. ಬಲ್ಲ ಸ್ವಲ್ಪ ಹಿಂದೆ ಬರೋಣ. ಚೆನ್ನಾಗಿದೆ ಮರಿ. 28 ಅವರೇ ತಂದ, ಅವ್ರು ಜಾಸ್ತಿ ತಂದಾರಂತೆ. 28 ಫೈನಲ್ ಅಂತ ಹೇಳತ್ತಾರ ಅವ್ರು. ಇಲ್ಲೊಂದು ಮರಿ ಚೆನ್ನಾಗಿ ಕಾಣೈತೆ ನೋಡ್ರಿ, ಇಲ್ಲಿ ಐತಿ ಮರಿ ಗುರಿ ದೋದಾತ್ ಮರಿ ಚೆನ್ನಾಗೈತೆ ನೋಡ್ರಿ. ಎಷ್ಟಣ್ಣ ವ್ಯಾಪಾರ ಇದೆ? 38,000 ರೂಪಾಯಿ. ಬಾರಿ ಹೆಚ್ಚು ಕಡಿಮೆ.
ಎಷ್ಟಿದ್ದ ಗೆತೆ ಪೂಜೆದ?
23 ಕೇಳಿ 24 ಕೇಳಿದೀವಿ ರೀ ಸಾಹೇಬ್ರು.
ಹ್ಞೂ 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 ಹ್ಞೂ
ಫೈನಲ್ 28.
ಓಕೆ, ಇನ್ನೂ ಬರಲ್ಲ ನಾ ಅದಾರ ನೋಡೋಣ ತಡ್ರಿ. ಈ ಕಡೆ ಸ್ಟಾರ್ಟಿಂಗ್ ದೊಡ್ಡ ಯಾವ ಬಂದ ತೋರಿಸ್ತೀನಿ, ಆಮೇಲೆ ಇಲ್ಲಿ ಮೇಲೆ ಹತ್ತಿ ತೋರಿಸ್ತೀನಿ ನಿಮಗೆ. ಎಷ್ಟು ರೀ ಅಜ್ಮಾನ್ ರೇಟ್ ಇದು?
ನೋಡ್ರಿ.
ಎಷ್ಟು ವ್ಯಾಪಾರ ಎಷ್ಟು ಹೇಳತ್ತೀರಿ? ವ್ಯಾಪಾರ ಎಷ್ಟು ಹೇಳತ್ತೀರಿ?
45,000.
45,000 ರೂಪಾಯಿ. ನಾಲ್ಕಲ್ಲ?
ಏ ಎರಡಲ್ಲ.
ಎರಡಲ್ಲ. ಸೈಜ್ ಚೆನ್ನಾಗಿದೆ ಅಲ್ರಿ ಎರಡರೊಳಗೆ. ಇದನ್ನು ಚೆನ್ನಾಗಿದೆ ನೋಡಿ, ಹೈಟ್ ಲೆಂತ್ ಇದನ್ನು ಚೆನ್ನಾಗಿದೆ. ಇದನ್ನ ಎರಡು ಅಣ್ಣ ಇದೆ.
ಏ ಮರಿ ಅಣ್ಣ ಇದು.
ಮರಿಗುರಿ ಗೋ ಮರಿಗುರಿ ಭಾರಿ ಸೈಜ್ ಐತಲ್ಲ. ಏನು ರೇಟ್ ಇದೆ?
28.5.
28.5. ಮರಿಗುರಿ ಏನ್ರಿ ಇದು?
ಹ್ಞೂ ಅಣ್ಣ.
ಎಷ್ಟು ರೇಟ್ ಇದೆ?
30,000 ಹೇಳ್ತು.
30,000. ಮರಿ ಈ ಕಡೆ ತೋರಿಸ್ರಿ ಸ್ವಲ್ಪ, ಚೆನ್ನಾಗಿದೆ ನೋಡ್ರಿ ಮರಿ ಇದು. ಅಣಿ ಚಿಕ್ಕಿ
30,000 ಹೇಳ್ತು.
30,000 ರೂಪಾಯಿ ಮರಿ, ಭಾರಿ ಸಾಲಿಡ್ ಇದೆ ಅದು. ರೊಟ್ಟೆ ಹಳ್ಳಿ ಎಷ್ಟು ಇದೆ? 45. ಎಷ್ಟಲ್ರಿ? ಆರಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ. ನಾಲ್ಕಲ್ಲ 45. ಚೆನ್ನಾಗಿದೆ ಮರಿ, ಚೆನ್ನಾಗಿದೆ ನೋಡ್ರಿ. ಯಾವ ಊರ್ದ್ರಿ ಇದು?
ಚನ್ನಗಿರಿ.
ಚನ್ನಗಿರಿಂದ ಬಂದಿರ? ಚೆನ್ನಾಗಿದೆ ನೋಡಿ ಜಾಲ.
खाली वीडियो कर दी या
क्या करना और दूसरा क्या ग्राहक बोल उधर करेंगे उधर वो भी पैसे आते हैं।
तो तुम्हारे फार्म में बनी ना तो जाला देगी है वो।
देख वाह, बेंगलुरु पुराना हो, बच्चे को ऐसे पसंद है बन्नूर नहीं।
बन्नूर गिड्डे हैगी तुम्हारे पने
सो पीर के दिन आने का थे अगले पीर।
अगले पीर।
परम तुम्हारे।
4 साल हुआ मेरे भाई, खाली वीडियो कर ले फिर आज चपला पड़ते मेरे मालूम है? माल लेना बेचना 4 साल से भी वो डालता नहीं होता, मैं इंस्टाग्राम डालता हूँ। ನಿಮ್ದಣ್ಣ
ತಾಂದ.
ಉಚ್ಚಿ ಒಳಗೆ ಕಾಲು ತಕೊಳತ್ತಿರಲ್ರಿ ಅವ್ರದ್ದು. ಏನೇನು ಟ್ರಿಕ್ ಐತೆ ನೋಡ್ರಿ, ಕುರಿ ಉಚ್ಚಿ ಒಳಗೆ ಅಣ್ಣಾರ್ ಕಾಲು ತಕೊಳತ್ತಾರ.
ಹ್ಮ್.
ಯಾಕಂಗೆ
ಯಾರಿಗ ಗೊತ್ತಣ್ಣ, ಅವ್ರು ತಗೊಂಡಾರ ಅದ್ನ.
ಅವ್ರು ತಗೊಂಡಾರ?
ಇವ್ರ ಕಣ ಯೂಟ್ಯೂಬ್ ಮಾಡೋರು.
ಕುರಿ ಉಚ್ಚಿ ಒಳಗೆ ಕಾಲು ತಕೊಂಡಾರಲ್ಲ, ಅದಕ್ಕೆ ಹೇಳಿದ್ ನಾನು. क्या जी बकरे के पेशाब में पैर धो ले तुम्हारा? हाँ हाँ? नल टेम्परेचर देख रहे पेशाब में। <laughs> ಟೆಂಪ್ರೇಚರ್ ಚೆಕ್ ಮಾಡೋಣ ಅಂತ ನೋಡಿದ್ರಿ. ಕುರಿ ಹುಚ್ಚಿ ಒಳಗೆ ಕಾಲ್ ತಕೊಂಡಂತಿರ ಅವ್ರು. किधर से? सोलापुर से। हाँ सही है। लो अभी तुम उधर से अभी दसरा गिसरा स्टार्ट है ना तुम्हारा उधर? सही है। लो
ಹೇಳ್ರಿ ಹೇಳ್ರಿ. ಸರಿಲ್ಲ ಚಂದ್ರ, ಹೇಳಲ್ಲ.
नमस्ते जी भैया।
नमस्ते, आराम है? किधर किधर से?
हाँ आराम है भैया। सोलापुर।
सोलापुर से।
हाँ
सही है,
घेतला किती?
ಆರಾಮ. ಇದೊಂದು ಭಾರಿ ಐತೆ ನೋಡ್ರಿ ಮರಿ. 55,000 ರೂಪಾಯಿ. ಆರಲ್ಲ ಎಂಟಲ್ಲ, ಆರಲ್ಲ, 55,000 ರೂಪಾಯಿ.
6 जाता है।
ಭಾರಿ ಐತೆ ನೋಡ್ರಿ ಮರಿ. ಹೈಟ್ ಲೆಂತ್ ಒಂದು ಜಿಂದ ತೂಕ ಒಂದು ಕ್ವಿಂಟಲ್ ಐತೆನಪ್ಪ? ಆಯ್ತಾ? ಕಡಿಮೆ ಐತೆ, ಒಂದು 5-10 ಕೆಜಿ ಸ್ವಲ್ಪ ಕಡಿಮೆ ಬರುತ್ತೆ.
ಅಲ್ಲಿ
ಒಂದು 5-10 ಕೆಜಿ ಕಡಿಮೆ ಬರ್ಬೋದು ನೋಡ್ರಿ. 55,000 ರೂಪಾಯಿ. कितने लिए जी बकरे?
देखो भैया 35। हाँ जी, अभी क्या नहीं दिए, 8 बकरे लेने को आए सब।
कितने लिए? अभी नहीं लिए। कितने लोग हैं टोटल?
हम आए 40 लोग आए।
40 लोग है।
हाँ नहीं नहीं नहीं, 8-10 बकरे लेने वाले हैं।
अभी 40 बकरे उठा दे। 8-10 बकरे ले दे। सही है। लो 40 ಜನ ಬಂದಾರ ನೋಡ್ರಿ. ಒಂದು 10 ಮರಿ ತಗೊಂತಾರಂತೆ. ಹೇಳ್ರಿ ಹೋಗಿ ಕೇಳತ್ತಾರ ನೋಡ್ರಿ ಮರಿ.
ಹೇಳ್ರಿ
ಪೂಜೆ ಕ್ಯಾ
उनको हाँ
ವ್ಯಾಪಾರ ಏನಂದಪ್ಪ?
ಲಾಸ್ಟ್ 50
50 50.
35 ले लो, 35 ले लो।
नहीं बकरा देख लो यार.
सब उधर से जाए क्या? सोलापुर से जाए?
हाँ
ಏನ್ ಕೇಳಕತ್ತಾರ?
सोलापुर से।
ಕೇಳ್ಯಾರ.
ಅವರು 35 ಕೇಳ್ಯಾರ, ನಾನು 50 ಫೈನಲ್
ಹಾ ಕೇಳಿ.
ಅಣ್ಣ ಅಡ್ಡ ನಿಂತ್ಕೊಂಡ್ಬಿಡ್ರಿ ಅಣ್ಣ, ಅಡ್ಡ ನಿಂತ್ಕೊಳ್ರಿ, ಅಡ್ಡ ನಿಂತ್ಕೊಳ್ರಿ, ಕ್ಯಾಮ್ರಾ ಕಾಣತ್ತಾರ.
55 ಹೇಳಿದ್ದೆ.
ಹಾ 50 ಫೈನಲ್.
ಅವ್ರು ಕೇಳಕ್ಕೆ 50 ಫೈನಲ್ ಹೇಳಿದ್ನಿ. ಅವ್ರು 35 ಮಟ ಕೇಳ್ತಾರ.
ಆ ಘಟ್ಟದ ಮೇಲೆ ಕರ್ರ ಬೆಟ್ಟದ ಮೇಲೆ ಆ ಕರ್ಕಣ ಕೆಮ್ಮ ಕುಟಾಗ ಮನ್ಸದ ಮೇಲೆ ನಂಗೆ ಆಗ್ಬಾರ್ದು.
ಎಲ್ಲಾರು ಕೂತಂಗ್ ಕರ್ಕೊಂಡ್ ನೀನು ಎದ್ರಾಗೂ ಕಮ್ಮಿ ಇಲ್ಲ ಅದು.
ಏನ 40ರೊಳಗ ನಡೀತದ?
पूछो भाई, करेक्ट पूछो, नहीं आता वो रेट में, वो नहीं आता वो ರೇಟ್ में.
ಹಾ
ಏ ಮಂಜಣ್ಣ, ನೀವು ಹೇಳ್ರಿ ಒಂದು ರೇಟ್ ಕರೆಕ್ಟ್ ಹೇಳ್ರಿ.
ಅದೇ ಹೇಳ್ದೆ ಅಣ್ಣ ನಾನು 40ರೊಳಗ 1 ರೂಪಾಯಿ ಬಿಟ್ಟೆ ಅಣ್ಣ ಕಳಿಸ್ತಾನ ಮರಿನ ಅಂದೆ.
ಅವ್ರಿಗೂ ಲಾಸ್ ಆಗಬಾರ್ದು, ಇವ್ರಿಗೂ ಲಾಸ್ ಆಗಬಾರ್ದು. ಮರಿ ಭಾರಿ ಐತೆ ನೋಡ್ರಿ.
ನಡೀತೈತೆ ಅಂದ್ರೆ ಹೇಳಣ್ಣ. ನೀ ಸಾವುಕಾರಿಗೆ ಫೋನ್ ಹಚ್ಚಿ ಕೇಳು.
ಸಾವ್ಕಾರ ಹೇಳಿದ್ರು ಕೊಡಲ್ಲ ಅಣ್ಣ ಆ ರೇಟಿಗೆ.
ಹೌದಾ ಅಣ್ಣ?
ಎಷ್ಟ್ರಿ?
40ರೊಳಗ ಕೊಡಲ್ಲ ಅಂತ ಕುರಿನ. ಏನಾಗ್ಬೇಕಪ್ಪ ಮತ್ತೆ?
2000 ಕಮ್ಮಿ ಕೊಡು.
50,000ಕ್ಕ
40
ಚಂದ್ರ
एक 40 को दो,
ಹೇಳ್ತಾರ ನೋಡ್ರಿ.
ಚಂದ್ರ ಚಂದ್ರ, ಅವೆಲ್ಲ ನಡೆಯೋದಿಲ್ಲ, ಸುಮ್ಮನೆ
40 को 3,000 तक ले सकते हो। बकरा अच्छा बहुत भारी है वो।
ನಡೆಯೋ ಮಾತಾಡೋಣ.
ಕೇಳು, ನಡೆಯೋ
बस 50 को
ಹೇಳ್ರಿ ಅವ್ರು ಹಿಂದಿ ಒಳಗೆ ಹೇಳ್ರಿ ಅವ್ರು.
ಮಾತಾಡ್ಕ್ಯ.
नहीं नहीं देता वो देता, उनको दो भाई, बोलते करेक्ट रेट.
ಈಗ ಅದಕ್ಕೆ ಆಫರ್ ಮತ್ ಇನ್ ಸ್ವಲ್ಪ ಹೊತ್ತಾದ್ರ
ಅಲ್ಲಿ ಹೋಗಿ ನಿಂತ್ಕೊಂತ
ನಡೀತದನ
ಅಲ್ಲಪ್ಪಿ,
ಇದು ಮಾಡ.
ಸುಮ್ಮನೆ ನೀ ಮನ್ಸ್ ಮಾಡ.
सीधा नहीं ಕೇಳ್ರಿ, ನಡೀತೇನೆ. ಸೀದಾ चलता कि 40 को पूछे
ಕೇಳ್ರಿ ಅವ್ರಿಗೆ.
ಈಗ ಸುಮ್ನ ಕೊಡೋದು ತಗೊಳೋದಲ್ಲ,
ಒಂದ ಎರಡ ಕಮ್ಮಿ ಆಗಿ ಕೊಡ
ಉತ್ನಾ ಬಜೆಟ್ नहीं, ಅವ್ರದ್ದು ಬಜೆಟ್ ಇಲ್ಲ ಅಂತ.
ಕೊಡೋದ ಬಂದೈತಿ
ಅವ್ರ ಬಡ್ಗೆಟ್ ಕೇಳ್ರಿ.
ಅವ್ರದ್ದು 35 ಒಳಗ ಅನ್ನದಾರ, 35 ಮಟ ಐತಂತೆ.
35 ಒಳಗ
35,000 बोले हम।
35 ಕೇಳಕ್ ಕೂತ್ರು ಆಲ್ರೆಡಿ.
ಅದೇ ಕೇಳತ್ತಾರ.
ಎಲ್ಲ ನಡೆಯಲ್ಲ 35 ಒಳಗ.
ಬರಲ್ಲ.
ಮರಿ ಮಾತ್ರ.
ನೀ 40 ಅಂದ್ರೆ ನಡೆಯಲ್ಲ.
40 को भी नहीं देता हूँ, मुझे मालूम है। नहीं बच्चा है जी, वो बच्चा है एक है।
ಯಾಕೆ ಇದ್ದದ್ದು ಹೇಳ್ಬೇಕು.
बजट भी रहना था अपना।
ಯಾಕಪ್ಪ ಅಂದ್ರ
हाँ
ನೀವೊಂದ್ ಹೇಳೋದು ನಾವೊಂದ್ ಹೇಳೋದು ಆಗಬಾರ್ದು ಅಲ್ಲಿ.
ಹಾ,
40 भी उतना बोल बस भी 40 भी उतना बोल।
ಹೋದ
ನಮ್ಸರ್ರಿ ಅದು ಇದು ನಮ್ಮ ಬಾಡಿ ಬಿಲ್ಡರ್ ಅದೇ ಮರಿ.
ಒಂದು ಇದೇನ್ ಪಿಕ್ಚರ್ ಆಮೇಲೆ ಪೊಲೀಸ್ ಬರೀತಲ್ಲ ಹಂಗ್ ಲಾಸ್ಟಿಗೆ ನಮಸ್ಕಾರ ಅಂತೀನಿ ಅಂತ ಹೇಳ್ರಿ.
ಅಲ್ಲಲ್ಲ, ಇದು ಇದ್ರ ಬಗ್ಗೆ ಹೇಳ್ತಾರ.
ಹಾ ಹೇಳ್ರಿ.
ನಮ್ಮ ಬಾಡಿ ಬಿಲ್ಡರ್ ಅದೇ ಮರಿ. ಅವರು ಯಾಕ ಸಂತಿಗೆ ಹಾಕ್ಬಿಟ್ಟದ.
ಸೇನ್ ಸಂತೆ ಆಗಾರ.
ಅವರು ಎಲ್ಲ ದೊಡ್ಡ ದೊಡ್ಡ ಕಣ ಆಡ್ಸ ಮರಿಗಳು ಅವು.
ಹೌದು,
ಯಾಕ ಹಾಕ್ಯಂಬಂದ್ಬಿಡ ಹುಡುಗ ಮೇಸಂಗ್ ಕಾಣಲಿಲ್ಲ, ಅದಕ್ಕೋಸ್ಕರ ಹಾಕ್ಯಂಬಂದಾರ ನೋಡ್ರಿ.
ಅಜಯ್ ಅಣ್ಣದ ಮರಿ ನೋಡಿ, ದಾವಣಗೆರೆ ಬಾಡಿ ಬಿಲ್ಡರ್ ಇದಾರಲ್ಲ ಅವ್ರು, ಅಜಯ್ ಅಣ್ಣದ ಮರಿ 55,000 ರೂಪಾಯಿ ಹೇಳದಾರ. ಗೌಡ್ರೆ ಎಲ್ರಿ ಕಾಣತಿಲ್ಲ ನೀವು?
ಇಲ್ಲ ಈಗ ಬರ್ತದೆ.
ಹಾ, ಹೊನ್ನಳ್ಳಿ ಮಾರ್ಕೆಟ್ ಒಳಗೆ ಮೊನ್ನೆ ನಾವು ವಿಡಿಯೋ ಮಾಡೀನಿ, ಗೌಡ್ರೆ ಯಾಕೆ ಬಂದಿಲ್ಲಪ್ಪ ಅಂತ ಹೇಳಿದ್ ನಾನು.
ಇಲ್ಲ ಬರ್ತದೆ. ಇಪ್ಪತ್ತು ಚಾಲ, ಇಪ್ಪತ್ತು ಚಾಲ.
ಇನ್ಮೇಲೆ ಬಂದಾರ ಗೌಡ್ರು. ಗೌಡ್ರು is back. ಇದೊಂದು ಬಾರಿ ಐತ್ ನೋಡ್ರಿ. ಕೊಡ್ಲಾ ನಿಮ್ದೇನ್ರಿ ಮರಿ? ನಿಮ್ದ ಆರಲ್ಲ ಎಂಟಲ್ರಿ? ಎಂಟಲ್ಲ. ರೇಟ್ ರೀ ಚಿತ್ರದುರ್ಗದಲ್ಲಿದೆ. ಕರೆಕ್ಟ್ ಅಂದ್ ನೋಡ್ರಿ, ನಾನು ಭಾರಿ ಗೆಸ್ ಮಾಡಿದೆ ನೋಡ್ರಿ.
ನಿಮ್ ಗೆಸ್ಸಿಂಗ್ ಕರೆಕ್ಟ್ ಐತಣ್ಣ, ಗೆಸ್ಸಿಂಗ್ ಮಿಸ್ ಆಗಲ್ಲ ನೀವು.
ಹಾ, ಗೆಸ್ಸಿಂಗ್. ಎಷ್ಟ್ರಿ ವ್ಯಾಪಾರ? 55? ಹಾ, 45. ಎಷ್ಟ್ರಿ? 55 ನೋಡ್ರಿ ಹೆಂಗಂದ್ ನಾನು. ಅವ್ರು ಬಂದಿದ್ರು ಒಂದು 3 ವಾರ ಹಿಂದೆ ಬಂದಿದ್ರು, ಅವಾಗ ಮರಿ ನೋಡಿದೆ, ಅದು ನೆನಪೈತಿ. 55 ಸೈಜ್ ಭಾರಿ ಚೆನ್ನಾಗಿದೆ ಅದು. ಅಂದ್ರೆ ಮರಿ ಕುರಿ ಇರ್ಬೋದಿಲ್ಲ ಅಂದ್ರೆ ಎರಡಲ್ಲ ಚೆನ್ನಾಗಿದೆ ಮರಿ ಇದನ್ನು. ಮತ್ತೇನಪ್ಪ ಆರಾಮಿದೆ?
ಹ್ಞೂ, ಆರಾಮ್. ನೀನು?
ಆರಾಮ್ ನೋಡ್ರಿ. ಏನ್ರಿ ಸಂದೀಪ್ ಆರಾಮಿದ್ರಿ? ಕಾರ್ ಒಳಗೆ ಸುಮ್ ಕುರಿ ತುಂಬಾತಿರಿ ತುಂಬಾತಿರಿ, ನಿನ್ನೇನು ಒಯ್ದ್ರಿ ನೀವು ಕಾರ್ ಒಳಗೆ ನೋಡ್ದೆ ನಾನು. ಮತ್ತೆ ರೀಸೇಲ್ ಸ್ಟಾರ್ಟ್ ಮಾಡಿರ? ಕದಂಬ ರಾಕೆಟ್ ಬೀರಾ ಅಂತ ನಮ್ಮ ಚಾನಲ್, ನಮ್ದು ಯೂಟ್ಯೂಬ್, ನಮ್ಮ ಚಾನಲ್ ಇದ್ರೊಳಗಿದೆ ನೋಡ್ರಿ, ಯೂಟ್ಯೂಬ್ ಒಳಗೆ ಅವರು ಸಂದೀಪ್ ಅಂತ, ಅದ್ರೊಳಗೆ ಇವ್ರದ್ದು ವಿಡಿಯೋ ಐತೆ ನೋಡ್ರಿ. ಇವ್ರದ್ದು ವಿಡಿಯೋ ಮಾಡಿ ನಾನು ಆಡ್ಸೋ ಗಿಡ್ಸೋ ಮರಿ ಎಲ್ಲ ಮಾರಾದಾರ, ಮೊದಲೇ ಬಿಟ್ಟಿದ್ರು ಅವ್ರಿಗೆ, ಮತ್ತೆ ಸ್ಟಾರ್ಟ್ ಮಾಡ್ರಂತ ನೋಡ್ರಿ. ಕದಂಬ ರಾಕೆಟ್ ಬೀರಾ ಅಂತ ಹೊಡೀರಿ, ಅದ್ರೊಳಗೆ ಬರ್ತೈತೆ ನೋಡ್ರಿ. ಕದಂಬ ರಾಕೆಟ್ ಬೀರಾ ಮಿಸ್ಟರ್ ಶಂಭು ಲಿಂಗ ಹೆಂಗೈತೆ ನೋಡ್ರಿ ಹೆಸರು, ಪರ್ಫೆಕ್ಟ್ ಮ್ಯಾಚ್ ಆಗೈತೆ ನೋಡ್ರಿ ನಾನು ಹೇಳಿದ್ದು. ಹಾ, ಬೀರಾ ಎಷ್ಟು ತಂದಿ?
ಜೀರೋ ಅಲ್ಲಣ್ಣ.
ಜೀರೋ ಅಲ್ಲ. ಎಷ್ಟು ತಂದಿ ಕುರಿ ಅಂತ ಹೇಳಿದೀನಿ, ಜೀರೋ ಅಲ್ಲ ಅಂತ. ಆರಿಲ್ಲ. ಎಲ್ಲಿದಾವ ಎಲ್ಲ ಕಟವ ಎಲ್ಲ, ಎರಡಲ್ಲ ನಾಲ್ಕಲ್ಲ.
ಹೇಳಿ, ಮನಸ್ಸು ಬಂದ್ರೆ ಕೊಡು.
ಬಂದೆ.
ಅವ್ರ ಅಣ್ಣರ ಭಯ ಬೇಡ, ನಮಗೂ ಬೇಡ ಬೇಡ, ಇದು ಬೇಡ ಬೇಡ. 2000 ಬಿಡು, 20,000ಕ್ಕೆ ವಜಾ ಕುರಿ ಕಟ್ಟು.
ಇಲ್ಲಪ್ಪ, ಇಲ್ಲ ಅಣ್ಣ, ನಾನು ಉದ್ದಕ್ಕೆ ವ್ಯಾಪಾರ ಹೇಳಿಲ್ಲ ಮಾವ.
ನೀ ಎಷ್ಟು ಕಾರ್ ಕೊಡ್ತಿ ಲಾಸ್ಟ್? ಲಾಸ್ಟ್ ಹೇಳ್ಬಿಡು.
22 ಒಳಗೆ.
ಎಷ್ಟು ಕೇಳತ್ತೀರಣ್ಣ?
22 ಒಳಗಿಲ್ಲ, 20ರಾಗ ಏನು ಬಿಡೋದಿಲ್ಲ.
ಹಾಂ, 18. ಅವ್ರು 22 ಒಳಗಿಲ್ಲ ಅಂತ.
ಸೊಕರ
ಚೆನ್ನಾಯ್ತು ಮರಿ. ಕಡ್ಲ
ಏನಣ್ಣ ನಡೀತೈತೆ ಒಳಗ? ಇಲ್ಲ ಬಿಡೋಣ, ನಡೆಯಲ್ಲ.
ಇಲ್ಲ
20
ನಡೆಯಲ್ಲ.
ಅಡಿಯಲ್ಲಿ
ಒಳಗೆ ನಡೆಯಲ್ಲ.
ಏ ನಡೆಯಲ್ಲ ಬಿಡಪ್ಪ.
1,000 ಕಮ್ಮಿ ಕೊಡಿಸ್ತಾನೆ.
ಏ ಇಲ್ಲ ಮಾವ, ನೀ ಮತ್ತೆ 20 ಅಂದ್ರೆ
1,000 ಕಡಿಮೆ 19
ಏಯ್ ಕೊಡ ಮಾರ, 19,000ಕ್ಕೆ ಏನು ಏನು ಇದಾಗಿಲ್ಲ.
19ಕ್ಕೆ ನನಗೆ ಕೊಡ್ಸ್ಬಾರ, ತಗಂತ ನಾನು 21ರಂಗೆ.
ಅಲ್ಲಿ ತಗೊಂಡ್ರ ಕುರಿನ
ಅಯ್ಯೋ ತಗಂತಿ ಬಾರ, ಮತ್ತೆ ಅಲ್ಲೇ ಹೋಗಿ ನಿಲ್ತಾನೆ ಜೊತೆಗೆ ಜೊತೆ ನಿಲ್ಸಂಬಾರ ತಗಂತಿ ಪಾಪ, ನೀನೇನ್ ತಗಂದಲ್ಲ ನಂಗಲ್ಲ.
ಬರಲ್ಲ ಅಂತ ನೋಡ್ರಿ.
ಒಬ್ರು ಕೊಟ್ರ ಎಲ್ಲಾರು ಕೊಡ್ತಿದ್ದಾರ.
ಕುರಿ ಹೆಚ್ಚು ಕಡಿಮೆ ಇವತ್ತು ವಿಡಿಯೋ ಭಾಳ ದೊಡ್ಡದಾಗ್ಬೋದು ನೋಡ್ರಿ. ಇವತ್ತು ವಿಡಿಯೋ ಇವತ್ತು ಭಾಳ ದೊಡ್ಡದಾಗ್ಬೋದು, ಯಾಕಂದ್ರೆ ಎಲ್ಲ ಹಿಡ್ಕೊಂಡು ಹೋದಿಲ್ಲ ಹಂಗಾಗಿ. ಎಷ್ಟು ಹಣ ಇದೆ ರೇಟ್ ಅಣ್ಣ? 32. ಎರಡಲ್ಲ ಎರಡಲ್ಲ.
ಸುಮ್ಮನೆ
ನಮ್ಮ ಸಿದ್ದಣ್ಣ ನೋಡ್ರಿ, ಸೀದಾ 20,000 ರೂಪಾಯಿ ಬರಲ್ಲ.
ಹೇಳಿದ್ರಲ್ಲ, ಆ ರೆಡಿ ಆಗೋದಲ್ಲ.
ಯಾ ಕಬ್ಬಣ ತಗತಿ ಇಂಥ ಮರಿ.
ಹಿಡ್ಕೊಂಡ್ರೆ ಹೇಳ್ತಾನೆ. 1,000 ರೂಪಾಯಿ ಹಿಡ್ಕೊಂಡ್ರಿ, 21,000.
ಈ ಕಡೆ ನೋಡ್ರಿ, ಈ ಕಡೆ ಇದು ಮರಿ ನೋಡ್ರಿ ಹೆಂಗ್ ಕಾಣತ್ತ ಪ್ರತಿಯೊಂದು ಸಾಲಿಡ್ ಇದೆ. ನಿಮ್ಮವೇನ್ರಿ ಇವು? ಏನ್ ರೇಟ್ ರೀ? ಆರಾಮ್ ನೋಡ್ರಿ. ಭಾಳ ಸಾಮಾನು ಬಂದಿರಿ, ಹಬ್ಬ ಮಾಡ್ಕೊಂಡ್ ಬಂದಿರಿ ಈಗ. ಎಷ್ಟಲ್ರಿ ಇದು? ನಾಲ್ಕಲ್ಲ ಆರಲ್ಲ?
ನಾಲ್ಕಲ್ಲಿ ಕೆಡೈತಣ್ಣ.
ನಾಲ್ಕಲ್ಲಿಗೆ ರೇಟ್ ರೀ 65.
65.
ಭಾರಿ ನೋಡ್ರಿ. ಎಲ್ಲಾರು ಅಡಿತಂದ್ ಮರಿ ಇದು?
ಹ್ಞೂ, ಆಡೈತಣ್ಣ.
ಎಲ್ಲ ಅಡಿತ್ರಿ?
ಮರಿ ಕುರಿ ಎರಡೆಲ್ಲ ಕಣ ಆಗೈತಿ.
ಕಣ ಆಗೈತಿ. ಓಕೆ. ನಮ್ಮ ಸಿದ್ದಣ್ಣ ಅವ್ರ ಅಣ್ಣರ ಮಗ ನೋಡ್ರಿ. ಆ ಸಿದ್ದಣ್ಣಗೆ ಮಗನ ಆಗ್ಬೇಕು. ಮರಿ ಚೆನ್ನಾಗಿದೆ ನೋಡ್ರಿ ಇಲ್ಲಿ. ಒಳ್ಳೊಳ್ಳೆ ಮರಿ ಇದಾವ ಆಡ್ಸಾವು. ಇದ್ರೊಳಗೆ ಅದ್ರ ವೈಟ್ ನಿಮ್ದೇನ ಅದು?
ಏ ಅಲ್ಲ.
ನಿಮ್ಮಲ್ಲ ಕಡ್ಲಾ. ಅಣ್ಣ ನಮಸ್ತೆ, ಆರಾಮ? ನಿಮ್ದಾ? ಯಾರ್ದಿದು? ಅವ್ರದ್ದು. ಕಿತ್ತಾಜಿ ರೇಟ್? ಚಾರ್ಕ ರೇಟ್
ಇಷ್ಟು ಆಡ್ಬೋದು.
30 ಪಾಟ್ ಅದಾರ, 38,000 ಪಾಟ್ ಅದಾರ ನೋಡ್ರಿ. ನಾಲ್ಕಲ್ಲು ಚೆನ್ನಾಗೈತೆ ಮರಿ. ಯಾವ್ದ್ರಿ ಮರಿ?
ದಾವಣಗೆರೆ.
ದೋಣಿರಿ. ಎಲ್ಲ ಅಣ್ಣ ದೋಣಿರೊಳಗೆ?
ಹೊಸ ಕ್ಯಾಂಪ್ನು.
ಹೊಸ್ ಕ್ಯಾಂಪ್, ಹೊಸ್ ಕ್ಯಾಂಪ್. ಬೆಂಕಿ ಕೊಮ್ಮು ನೋಡ್ರಿ ಹೆಂಗಿದಾವ ಕೊಂಬು. ಆಯ್ಶ್ ಶಬಾಷ್. ನಿಮ್ದಣ್ಣ ಮರಿ? ಭಾರಿ ಸಾಲಿಡ್ ಐತೆ ನೋಡ್ರಿ ಮರಿ ಇದು.
ಮರಿ ಓನರ್ ಇಲ್ಲ ಅಲ್ಲಿ.
ಈಗ ಕಾಲು
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೆಂಗೆ ಕಮೆಂಟ್ ಮಾಡ್ಬೇಕು ನೀವು. ಏ ಮಂಟಾಯ್ತು ಬಯಲಕ್ ಕಮೆಂಟ್ ಮಾಡಿರಿ. ಯಾಕಂದ್ರೆ ವಿಡಿಯೋ ಆದಷ್ಟು ದೊಡ್ಡದು ಮಾಡೀನಿ, ಮತ್ತೆ ಎಲ್ಲ ಮಾರ್ಕೆಟಿಗೆ ಟೋಟಲ್ ಕವರ್ ಮಾಡೋದು ಪ್ರಯತ್ನ ಪಟ್ಟಿ ನಾನು. ಎಲ್ಲ ಟೋಟಲ್ ಎಲ್ಲ ಕವರ್ ಮಾಡಿ ನೋಡಿ. ಇದು ನೋಡ್ರಿ ಹೆಂಗೈತಿ, ಇದು ಸಾಲಿಡ್ ಇದೆ. ಎಲ್ಲ ದೊಡ್ಡ ದೊಡ್ಡ ಮರಿ ಇವತ್ತು. ಎಂಟಲ್ಲ ಇದು ಮರಿ ನೋಡ್ರಿ ಮಚ್ಚ. ಎಲ್ಲ 40-45 ಸಾವಿರ ರೂಪಾಯಿ ಇವೆಲ್ಲ ಮರಿ ಭಾರಿ ಐತದೆ. ये जो बकरे दिखा रहा हूँ मैं 40-45 थाउजेंड के बड़े बकरे हैं पूरे।
ಇದಣ
जी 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 ಬೆಂಕಿ.
ತಂದು ಮಾರ ಅಣ್ಣ ನಾವು.
ಇದು ಯಾರ್ದು?
ಎಷ್ಟು ವ್ಯಾಪಾರ ಇದೆ?
ಎಷ್ಟಲ್ಲ
ಹಾಂ ಉಮೇಶ್ ಅಣ್ಣ ಎಷ್ಟು ರೀ?
42 ಆಗಲಿ.
40?
ಎರಡು.
ಏ 42 ನಂದಿಲ್ಲ, 40 42 ಇದಾವಂತ, 45 ಮಟ್ಟ ಇದಾವಂತ ಅಣ್ಣ. ಹೊಡಿಬೇಡ್ರಿ. 40-45 ತೌಸಂಡ್ ಬರೋಣ ಚಲಿಸ್ಬೋದು ಹೋದ್ರೆ ಬಲ್ರತ್ತ.
ಹಾಗೆ ಸಚಿನ.
ಎಲ್ಲ ದೊಡ್ಡ ದೊಡ್ಡ ಮರಿ ಇದಾವೆ ನೋಡ್ರಿ. ಅಂತೂ ಮರಿ ಭಾರಿ ಬೆಂಕಿ ಭಾರಿ ಐತೆ ನೋಡ್ರಿ. ಜಾತಿ ಗೀತಿ ಒಳಗೆಲ್ಲ ಭಾಳ ಚೆನ್ನಾಗೈತಿ. ಉಮೇಶ್ ಅಣ್ಣ ಭಾಳ ಸಾಯ್ತು ಬಂದಿದ್ದಿಲ್ಲ?
ಏ ಬರೋದು ಒಳಗೆ ಒಂದೇ ಬರ್ಬೋದು.
ಹೌದಾ?
ಯಾರಲ್ಲ
ಇಲ್ಲ ಸೋಲಾಪುರ ಗ್ರಾಹಕಿ ನೋಡ್ರಿ ಅವೆಲ್ಲ. ಹೋಗಿ ಜಿ ಕರೆಕ್ಟ್ ಆಗಿನಿ ಸೋಲಾಪುರ ಸೆ ಆಗಿನಿ ಸೋಲಾಪುರ ನೋಡ್ರಿ ಅವ್ರು ನೋಡ್ರಿ ಗೊತ್ತಾಗ್ತದೆ.
सोलापुर।
अभी कब उधर ईद कब है तुम्हारी?
ईद नहीं है हमारे पास, दसरा है।
नहीं जी दसरा वही वही तुम्हारी ईद बोला मैं, मेरी नहीं। <laughs> कब स्टार्ट है तुम्हारी? कब है?
11 तारीख अगले महीने।
11 तारीख अगले महीना। एक अभी एक महीना बकरा लेके पालते 15 दिन बच गया, सही है।
15 दिन।
ಅದೇ ಆಗ್ಲೇ ಸಿಕ್ರಲ್ಲ ಟೀಮ್ ಇರ್ಬೋದು ನೋಡ್ರಿ, ಆಗ್ಲೇ ಸಿಕ್ರಲ್ಲ ಮಾತಾಡ್ತಾರಲ್ಲ ಅವರೆಲ್ಲ ಟೀಮ್ ಎಲ್ಲ ಖರೀದಿ ಮಾಡತ್ತಾರ ಈಗ ದಸರಾಕ್ಕೆ.
ये 4 10 14.
ಸೋಲಾಪುರ ಒಳಗೆ ಮಾರ್ಕೆಟ್ ಹತ್ತಿಲ್ಲ, ಕುರಿ ಮಾರ್ಕೆಟ್ ಹತ್ತಿಲ್ಲ ನಮ್ಗೆ ಗೊತ್ತಿಲ್ಲ ಅಲ್ಲಿ ಸೋಲಾಪುರ ಒಳಗೆ. ಅದಕ್ಕೆ ಪಾಪ ಅಲ್ಲಿಂದ ಇಲ್ಲಿ ಬಂದು ಒಯ್ತಾರ ಅವ್ರು. ಎಷ್ಟು ಹಣ?
ಇದು 65 ಆಯ್ತು.
65 ಭಾರಿ ಐತಲ್ರಿ ಬೆಂಕಿ. ಬಕ್ರಿ ಹಬ್ಬ ಇದ್ರೆ ಒಂದು 85, ಒಂದು 90,000 ರೂಪಾಯಿ ಮರದ ನೋಡ್ರಿ ಮರಿ. 65,000 ರೂಪಾಯಿ ಭಾರಿ ಐತೆ ನೋಡ್ರಿ. ಎಷ್ಟಲ್ಲ ಅಣ್ಣ ಇದು?
6.
ಆರಲ್ಲ ಭಾರಿ ಐತೆ. ಉಮೇಶ್ ಅಣ್ಣ ಬರೀ ಇಂಥ ಹುಡುಕ್ತಾರೆ ನೋಡ್ರಿ, ದೊಡ್ಡ ದೊಡ್ಡ ಸೈಜು ಬೇಕಂದ್ರೆ ಉಮೇಶ್ ಅಣ್ಣ ಹುಡುಕ್ಬೇಕು.
ಇದೊಂದು ಎರಡಲ್ಲ ಐತೆ ಅಣ್ಣ.
ಎರಡಲ್ಲಿ ಇದನ್ನು ಭಾರಿ ಐತೆ ನೋಡ್ರಿ. ಎರಡಲ್ಲಿ ಎಷ್ಟು ಹಣ ಇದು ಉಮೇಶ್ ಅಣ್ಣ?
45,000.
45,000 ರೂಪಾಯಿ.
ಮಾಲೀಕರದು.
ಅದೊಂದು ನಾಲ್ಕಲ್ಲ ಅದ.
ಅಯ್ಯ ಸುದೀಪ, ಏನು ಪೇಟೆಗೆ ಬಂದ್ಬಿಟ್ರಿ?
ನಾಲ್ಕಲ್ಲ ಅದ. ಇದು ನಾಲ್ಕಲ್ಲ.
ಮರಿ ನೋಡಕ್ ಬಂದಿಲ್ಲ ಅಣ್ಣ, ಎಲ್ಲ ಭಾರಿ ರೇಟ್ ಅವ.
ಹಾಂ, ರೇಟ್ ಸ್ವಲ್ಪ ಜಾಸ್ತಿ ಅವು. ಮೊನ್ನೆ ಬರ್ಬೇಕಿಲ್ಲ, ಕಡಿಮೆ ಇದ್ದು. ಈಗೆಲ್ಲ ರೇಟ್ ದುಬಾರಿ ಆಗ್ಬಿಡವ. ಮತ್ತೆ ಉಮೇಶ್ ಅಣ್ಣಂಗೆ ಮಾಡ್ಬಿಡ್ರಿ. ಅಜಯ್ ಸಮೀ ಬಾಯ್, ಎಷ್ಟಣ್ಣ ಇದು?
ಅಣ್ಣ, 45 ಆಯ್ತು.
45. ಆ ಮರಿ ಒಂದು ಅಲ್ಲೊಂದು ಐತೆ ನೋಡ್ರಿ. ಆ ಕಡೆ ಅಣಿ ಚಿಕ್ಕಿ ಭಾರಿ, ಎರಡು ಮರಿ ಭಾರಿ ಸಲ ಹಿಡಿದ ನೋಡ್ರಿ, ಭಾರಿ ಸಲ ಹಿಡಿದ. ಇಂಥ ದೊಡ್ಡ ಸೈಜ್ ಬೇಕಂದ್ರೆ ನೀವು ಉಮೇಶ್ ಅಣ್ಣ ಕಡೆ ಬರ್ಬೇಕು ನೋಡ್ರಿ. ಇವೇನ್ರಿ ಪರ್ಷಣ, ಮೂರೇ ಮೂರು ಕುರಿ ಹಿಡ್ಕೊಂಡು ಇಲ್ಲಿ ಲಾಸ್ಟಿಗೆ ಕುತ್ಕೊಂಡ್ಬಿಟ್ರಲ್ಲ. ಫೋನ್ ಒಳಗೆ ಗೊತ್ತಂದ್ರೆ ಫೋನ್ ಒಳಗೆ ಮಾತಾಡೋದ್ರ. ಅದೊಂದು ಚೆನ್ನಾಗಿ ನೋಡ್ರಿ. ನೋಡಂತಳ್ರಿ, ಚೆನ್ನಾಗೈತೆ ಮರಿ. ಆದರೆ ನಾನೇ ತೊಗೊಂತೀನಿ, ಚೆನ್ನಾಗಿ ಕಾಣತೈತಿ. ಸೋಲಾಪುರಿಂದ ಬಂದಾರ ನೋಡ್ರಿ ನಮ್ಮ ಚಾನಲ್ ಸಬ್ಸ್ಕ್ರೈಬರ್. 28.5ಗೆ ತಗೊಂಡಾರ. ಟೋಟಲ್ ಕಿತ್ನೆ ಲಿಯಾ ಭಯ್ಯ?
3 लिया अभी तक।
अभी तीन लिए. किस किस लिए लिए तीन बकरे?
दसरे के लिए।
दसरे के लिए लिए. अभी अभी से लेके रख लेते.
हाँ।
ठीक है. ಕೋಲ್ಹಾಪುರಿಂದ ಬಂದಾರ ನೋಡ್ರಿ. 15 28.5. ಅವ್ರು ಚಲೋ ದಿಖಾವ್, ದೂಸರಾ ದಿಖಾವ್. ಇಲ್ಲೊಂದು ಐತೆ ನೋಡ್ರಿ ಇಲ್ಲಿ. ये कितने में लिए ये?
एक 41 में लिए।
41 ಮೇಲೆ 41ಕ್ಕೆ ತೊಗೊಂಡಾರ ನೋಡ್ರಿ ಇದು.
ಎಷ್ಟನ್ರಿ ಇದು?
41 ಅಣ್ಣ. ಹಾಂ, 41ಕ್ಕೆ ತೊಗೊಂಡ ನೋಡ್ರಿ. ಭಾರಿ ಐತೆ ಮರಿ ಇದು. ಆಟ ಮರಿನೇ ಇದು. ಇದು ನಮ್ಮ ದಾವಣಗೆರೆ ಅಜಯ್ ಅಣ್ಣ ಮರಿ ನೋಡ್ರಿ ಇದು. ಅಜಯ್ ಅಣ್ಣ. वो कितने में लिए वो?
कौन सा? ये 23,700।
वो कितने में लिए भैया? हाँ, 30,700.
23 23,700।
23, ಓಕೆ, 23. 23ಕ್ಕೆ ತೊಗೊಂಡ ನೋಡ್ರಿ.
यूट्यूब करता नहीं।
ठीक है, सही है.
हाँ, इमरान भाई जी।
ठीक है, क्या नाम आपका?
हम सब सोलापुर से हम।
हाँ, सोलापुर से.
उमेश।
हाँ, संतोष चौहान, उमेश पवार, सोलापुर से.
मेरा संतोष चौहान। मेरा उमेश पवार, सोलापुर से हम। लड़का।
ठीक है, सब बच्चे गिच्चे सब लेके जाए.
ये मेरा लड़का, ये भाई का लड़का है।
सही है. लो, 23.
सोलापुर से आया हम।
टोटल कितने लिए जो आपके पूरे? छह बकरे लिए. ठीक है.